ಚಿಕ್ಕಪ್ಪ.
ಆನ್ ರೀಲಲ್ಲಿ
ಹಾಯ್, ಎಲ್ರಿಗೂ ನಮಸ್ತೆ. ಎಲ್ಲರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಶೇಷ ಏನಪ್ಪ ಅಂದರೆ ನಮ್ಮೂರ ಜಾತ್ರೆ. ನಮ್ಮೂರ ಜಾತ್ರೆಯಲ್ಲಿ ನಾವು ಏನೇನು ಮಾಡ್ತೀವಿ, ಯಾರ್ಯಾರು ಬರ್ತಾರೆ, ಅದೆಲ್ಲನೂ ಕೂಡ ನಾನು ಅಪ್ಡೇಟ್ ಮಾಡ್ತಾ ಇರ್ತೀನಿ. ನಾವು ಸೋಮವಾರದ ದಿವಸ ಏನೇನು ಮಾಡ್ತಾರೆ ಅಂತ, ಏನೇನು ಪ್ರಿಪ್ರೇಷನ್ ಮಾಡ್ತಿದ್ದಾರೆ ನಮ್ಮಮ್ಮ ಅಂತ ನೋಡೋಣ ಬನ್ನಿ. ಇವರು ಆರತಿ ಮಾಡೋಕ್ಕೆ ಕಡಲೆ ಬೀಜ ಎಲ್ಲ ಹುರಿತಾ ಇದ್ದಾರೆ. ಇನ್ನು ಸ್ಟಿಲ್ ಆರತಿಗಳಿಗೆಲ್ಲ ಪ್ರಿಪೇರ್ ಮಾಡಬೇಕು. ಪ್ರಿಪೇರ್ ಅದನ್ನು ಕೂಡ ನಾನು ನಿಮಗೆ ಯೂಟ್ಯೂಬ್ ಚಾನಲಲ್ಲಿ ಹಾಕ್ತೀನಿ. ಪ್ಲೀಸ್ ನೀವೆಲ್ಲರೂ ನೋಡಿ, ಆಯಿತಾ?
ನಮ್ಮಜ್ಜಿ ಬಂದಿತ್ತು ಆರತಿಗೆ ಟಮಟ ಎಲ್ಲ ರೆಡಿ ಮಾಡೋಕ್ಕೆ. ಫಸ್ಟು ಅವರು ಸ್ಟೌವಿಗೆ ಪೂಜೆ ಮಾಡಿ ಆಮೇಲೆ ಏನೇನು ಪದಾರ್ಥ ಹಾಕಿ ಮಾಡಬೇಕು ಎಲ್ಲನೂ ಕೂಡ ಮಾಡ್ತಾಯಿದ್ರು. ಫುಲ್ಲು ನೀಟಾಗಿ, ಯಾರನ್ನೂ ಕೂಡ ಅಡುಗೆ ಮನೆಗೆ ಬಿಡ್ತಿರ್ಲಿಲ್ಲ, ಅಷ್ಟು ನೀಟಾಗಿ ಮಾಡ್ತಾಯಿದ್ರು. ಫೈನಲಿ ಚೆನ್ನಾಗಿ ಬಂತು ಎಲ್ಲನೂ ಕೂಡ.
ಮಕ್ಕ ಸ್ಯಾರಿ ಪ್ಲೇಟಿಂಗ್ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ, ಓಕೆನಾ? ನೋಡಿ, ಇದು ಮಾಡ್ತಾ ಇದ್ದಾರೆ. ಆ್ಯಂಡ್ ನೆಕ್ಸ್ಟ್ ಇದೊಂದು ಮಾಡಿದ್ದಾರೆ. ಇದು ಅವ್ರಿಗೆ ಅಂತ, ಇದು ನಮ್ಮ ಅಕ್ಕಂಗೆ ಅಂತ, ಇನ್ನೊಬ್ರು ಅಕ್ಕಂಗೆ. ಸೊ ಓಕೆ, ಸೊ ಇವಾಗ ಮೂರು ಆರತಿ ರೆಡಿ ಮಾಡಿದ್ದಾರೆ. ಇದೇ ಆರತಿ ಇವಾಗ ಎತ್ಕೊಂಡಾದ್ಮೇಲೆ ಒಂದು ಕ್ಲಿಪ್ ಬರುತ್ತೆ, ಕಟ್ತಾ ಇದ್ದಾರೆ.
ಟೈಮು 12:30 ಆಗಿದೆ. ಇನ್ನೂ ಆರತಿ ಯಾವುದು ಕೂಡ ಹೋಗಿಲ್ಲ. Still line.
ಇದು ಬೆಳಗ್ಗೆ ಹೊರಡೋ ಅಂಥ ಆರತಿ. ಸೊ ಅದಕ್ಕೆ ಅಮ್ಮ 5 ಗಂಟೆಗೆ ಎದ್ದು ಇದನ್ನೆಲ್ಲ ನೀಟಾಗಿ ರೆಡಿ ಮಾಡ್ತಾಯಿದ್ರು. ಆದರೂ ಇನ್ನೂ ರೆಡಿ ಆಗಿಲ್ಲ. ಫೈನಲ್ಲು ಏನೋ ಮಾಡಿ ರೆಡಿ ಮಾಡಿ. ಸೊ ಫೈನಲಿ ಆರತಿ ರೆಡಿ ಆಯಿತು. ಕೆಳಗೆ ಬಂದರು ಆರತಿ ತಗೊಂಡು. ಯಾಕೆ ಇನ್ನೂ ಸ್ಟಿಲ್ ನಿಂತಿದ್ದಾರೆ ಅಂದರೆ ಬಾಯಿ ಬೀಗ ಚುಚ್ಚಿಸೋದಿತ್ತು, ಬಾಯಿ ಬೀಗ ಚುಚ್ಚಿಸಿದ್ರು. ಅದಾದಮೇಲೆ ಕೋಳಿನ ಕುಯ್ಬೇಕಿತ್ತು. ಆಮೇಲೆ ಇದನ್ನು ಯಾರು ಕಾಮೆಂಟ್ಸ್ ಹಾಕ್ಬೇಡಿ, ಪ್ರಾಣಿ ಹಿಂಸೆ ಎಲ್ಲ ಮಾಡಬಾರ್ದು ಅಂತ. ಇದು ಸಂಪ್ರದಾಯ, ಸೊ ಮಾಡ್ತಾಯಿದ್ದೀವಿ ಅಷ್ಟೇ. ಇದೆಲ್ಲ ಆದಮೇಲೆ ನೆಕ್ಸ್ಟು ಅವರು ಹೊರಟರು. ಹೊರಟಾದ್ಮೇಲೆ
ಇವಾಗ ಎಲ್ಲರೂ ಸ್ಟಾರ್ಟ್ ಆಗಿದೆ. ನಾನು ಇವ್ರಿಗೆ ರೆಡಿ ಮಾಡಿದ್ದೀನಿ, ಇನ್ನೂ ಸ್ಟಿಲ್ ಪೆಂಡಿಂಗ್ ಇದೆ. ಎಲ್ಲ ಇನ್ನೂ ಅಡುಗೆ ಮಾಡ್ತಾ ಇದ್ದಾರೆ. ನಮ್ಮ ಚಿಕ್ಕಪ್ಪ ಏನೋ ಮಾಡ್ತಾ ಇದ್ದಾರೆ. ಏನ್ ಚಿಕ್ಕಪ್ಪ ಇದು? ಅಲ್ಲಾಡ್ಸಪ್ಪ ನವೀನ, ಅಲ್ಲಾಡ್ಸಿ ಚೆನ್ನಾಗಿ.
ಎಲ್ಲ ಒಗ್ಗರಣೆ ಹಾಕಿದೀವಿ, ಮಸಾಲೆ ಹಾಕಿದೀವಿ.
ಹಾ.
ನೆಕ್ಸ್ಟ್ ಆದ್ಮೇಲೆ ಫೋನ್ ಮಾಡ್ತೀನಿ.
ನೋಡಿ, ಇವ್ರೇನು ಮಾಡ್ತಿಲ್ಲ, ಬಟ್ ಅಲ್ಲಾಡ್ಸೋದ್ ಮಾತ್ರ ಕರೆಕ್ಟಾಗಿ ಮಾಡ್ತಿದ್ದಾರೆ ಅಷ್ಟೇ. ಅಡ್ಗೆ ಮಾಡೋದನ್ನ ಯಾವತ್ತಾದ್ರೂ ಈ ತರ ನೋಡಿದೀರಾ? ವೇಲ್ ಹಾಕೊಂಡು ಅಡ್ಗೆ ಮಾಡೋದು.
ಹಾಯ್.
ಇವಾಗ ಡಿಜೆ ಸ್ಟಾರ್ಟ್ ಆಗೈತೆ. ನೆಕ್ಸ್ಟ್ ನಮ್ ಡಿಜೆ ಸ್ಟಾರ್ಟ್ ಆಗುತ್ತೆ.
ಹುಡುಗಿನ ಕಾಶಿಟ್ಟು ಕೇಳದೆ ಕನ್ಫರ್ಮ್ ಮಾಡದೆ ಕಚ್ಚಿಕೊಂಡು ಹೋಯ್ತು ಹೃದಯನ. ಕಣ್ಮುಚ್ಚಿ ಮಾಡ್ತೀಯೇ ಮಾಡ್ತೀಯೇ. ನಿನ್ನ ದಾವಣಿ ಲಂಗದ ಪರಸೆ ಪರಸೆ ಕಂಡು ಒಂದೊಂದು ಅಂಗಕ್ಕೂ ಕಡ್ಲೆ ಪರಸೆ.